ಈಗ ನಮ್ಮ ಖುಷ್ಕಿ ಬೇಸಾಯ ಪ್ರಾಯೋಜನೆಯಲ್ಲಿ ಈ ಒಂದು Krishi mela ದ ಅಂಗವಾಗಿ ತಾಂತ್ರಿಕ ಉದ್ಯಾನವನವನ್ನು ಏರ್ಪಡಿಸಿದ್ದೀವಿ. ಈ ಒಂದು ತಾಂತ್ರಿಕ ಉದ್ಯಾನವನದಲ್ಲಿ ಸುಮಾರು ಅರವತ್ತೆರಡು ತಾಂತ್ರಿಕತೆಗಳನ್ನು ರೈತರಿಗೋಸ್ಕರ ಅಭಿವೃದ್ಧಿ ಮಾಡಿದ್ದೀವಿ. ವಿವಿಧ ತಾಂತ್ರಿಕತೆಗಳೆಂದರೆ ಸುಧಾರಿತ ತಳಿ ಇರ್ಬೋದು, ಯಾವುದೇ ರೀತಿಯಾಗಿ ಮಣ್ಣಿನ ಫಲವತ್ತತೆ ಹೆಚ್ಚೋದಕ್ಕೆ ಏನೆಲ್ಲ ಕಾರ್ಯಕ್ರಮಗಳನ್ನು ಹಾಕ್ಕೊಳ್ಬೇಕು ಅಂತೇಳಿ. ಅದೇ ರೀತಿಯಾಗಿ ಇತ್ತೀಚಿನ ದಿನಗಳಲ್ಲಿ ಈ ಒಂದು ಮಳೆಯ ಒಂದು ಅನಿಶ್ಚಿತತೆಗೆ ಪರ್ಯಾಯ ಬೆಳೆ ಪದ್ಧತಿಗಳು, ಪರ್ಯಾಯ ಬೆಳೆ ಪದ್ಧತಿಗಳಲ್ಲಿ ಏಕದಳ ಧಾನ್ಯಗಳಿದೆ, ಅದೇ ರೀತಿಯಾಗಿ ಎಣ್ಣೆ ಕಾಳುಗಳಿದ್ದಾವೆ, ಅದೇ ರೀತಿಯಾಗಿ ಉತ್ಕೃಷ್ಟ ಬೆಳೆಗಳಿದ್ದಾವೆ. ಬಹುಮುಖ್ಯವಾಗಿ ಇನ್ನೊಂದು ಈ ಒಂದು ಮಳೆಯ ಅನಿಶ್ಚಿತತೆಗಾಗಿ ನಾವು ಈ ಮಿಶ್ರ ಬೆಳೆ ಪದ್ಧತಿಗಳನ್ನು, ಈ ರಾಗಿ ಆಧಾರಿತ ಮಿಶ್ರ ಬೆಳೆ ಪದ್ಧತಿಗಳಲ್ಲಿ ಕೂಡ ಮಿಶ್ರ ಬೆಳೆ ಪದ್ಧತಿಗಳನ್ನು ರೈತರಿಗೋಸ್ಕರ ಈ ಒಂದು ತಾಂತ್ರಿಕ ಉದ್ಯಾನದಲ್ಲಿ ಪ್ರಚುರಪಡಿಸುತ್ತೇವೆ. ಅದೇ ರೀತಿಯಾಗಿ ಈ ಒಂದು ಶೇಂಗಾ ಸುಧಾರಿತ ತಳಿ ಇರ್ಬೋದು, ಔಡ್ಲ ಇರ್ಬೋದು, ಈ ಔಡ್ಲದಲ್ಲಿ ಮಿಶ್ರ ಬೆಳೆಗಳು, ಶೇಂಗಾದಲ್ಲಿ ಮಿಶ್ರ ಬೆಳೆಗಳು, ಅದೇ ರೀತಿಯಾಗಿ ಮೆಕ್ಕೆಜೋಳದಲ್ಲಿ ಮಿಶ್ರ ಬೆಳೆಗಳು, ಇದು ಹಲ ಇದೆಲ್ಲದಲ್ಲದೆ ನಾವು ಈ ಒಂದು ಕಿರು ಜಲನಯನ ಅಭಿವೃದ್ಧಿ ಕೂಡ ನಾವು ಅಭಿವೃದ್ಧಿಪಡಿಸಿದ್ದೀವಿ. ಈ ಒಂದು ಕಿರು ಜಲನಯನ ಒಂದು ಪ್ರದೇಶದಲ್ಲಿ ಯಾವ ರೀತಿಯಾಗಿ ಮಣ್ಣು ಮತ್ತು ನೀರಿನ ಸಂರಕ್ಷಣೆಯನ್ನು ರೈತರು ಅಳವಡಿಸಬೇಕು, ಆ ಮಣ್ಣು ಮತ್ತು ನೀರಿನ ಸಂರಕ್ಷಣೆ ಅನುಸಾರವಾಗಿ ಯಾವೆಲ್ಲ ಬೆಳೆಗಳನ್ನು ತಗೊಳ್ಬೇಕು ಅನ್ನೋದು, ಅದಕ್ಕೆ ಸುಮಾರು ಅರವತ್ತೆರಡು ತಾಂತ್ರಿಕತೆಗಳನ್ನು ಈ ಒಂದು ತಾಂತ್ರಿಕ ಉದ್ಯಾನವನದಲ್ಲಿ ಪ್ರಚುತಪಡಿಸಿದ್ವಿ. ಈಗ ಮೊದಲನೇದಾಗಿ ನಾನು ಹೇಳಿದಾಗ ಈಗ ಒಂದು ಕಾಂಟೆಂಜೆನ್ಸಿ ಕ್ರಾಪ್ ಪ್ಲಾನಿಂಗ್ ಅಂತ ಏನು ಹೇಳ್ತೀವಿ, ಪರ್ಯಾಯ ಬೆಳೆ ಪದ್ಧತಿಗಳು. ಈ ಪರ್ಯಾಯ ಬೆಳೆ ಪದ್ಧತಿಗಳಲ್ಲಿ ಉದಾಹರಣೆಗೆ ನಮ್ಮ ಒಂದು ದಕ್ಷಿಣ ಕರ್ನಾಟಕದ ಹತ್ತು ಜಿಲ್ಲೆಗಳಲ್ಲಿ ಈ ಜುಲೈ ಮೊದಲನೇ ಪ್ರಾತ್ಯಕ್ಷಿಕೆಯಲ್ಲಿ ಮಳೆ ಬಂದಾಗ ಯಾವ ತಳಿಗಳನ್ನು ಬೆಳಿಬೇಕು, ಅದೇ ರೀತಿಯಾಗಿ ಜುಲೈ ನಂತರದ ಪ್ರಾತ್ಯಕ್ಷ ಎರಡನೇ ಪ್ರಾತ್ಯಕ್ಷ ಪಾಕ್ಷಿಕದಲ್ಲಿ ಯಾವ್ಯಾವ ಬೆಳೆಗಳನ್ನು ಬೆಳಿಬೇಕು, ಯಾವ್ಯಾವ ತಳಿಗಳನ್ನು ಬೆಳಿಬೇಕು. ಅದೇ ರೀತಿ ಆಗಸ್ಟ್ ಬಂದಾಗ ಆಗಸ್ಟ್ ಫಸ್ಟ್ ವೀಕ್ನ ಕೂಡ ಫಸ್ಟ್ ಒಂದು ಪ್ರಾತ್ಯಕ್ಷಿಕೆಯಲ್ಲಿ, ಆಮೇಲೆ ಆಗಸ್ಟ್ ಕೊನೆ ಒಂದು ಪ್ರಾತ್ಯಕ್ಷಿಕೆಯಲ್ಲಿ ಯಾವೆಲ್ಲ ರಾಗಿ ತಳಿಗಳನ್ನು ಬಿತ್ತಬೇಕು ಅನ್ನೋದಾಗಿ ವಿವಿಧ ತಳಿಗಳನ್ನಂದರೆ ದೀರ್ಘಾವಧಿ ತಳಿಗಳಾದ M R one, M R ಆರು, ಅದೇ ರೀತಿಯಾಗಿ ಮಧ್ಯಮಾವಧಿ ತಳಿಗಳಾದ ಜಿ ಪಿ ಇಪ್ಪತ್ತೆಂಟು, ಅಲ್ಪಾವಧಿ ತಳಿಗಳಾದ M L three sixty five, ಅದೇ ರೀತಿಯಾಗಿ G P U forty eight ಇಂಥ ಒಂದು ಹೊಸ ಹೊಸ ತಳಿಗಳನ್ನು ಈ ಒಂದು ತಾಂತ್ರಿಕ ಉದ್ಯಾನದಲ್ಲಿ ರೈತರಿಗೋಸ್ಕರ ನಾವು ಈ ಒಂದು ಪ್ರಾತ್ಯಕ್ಷಿಕೆಗಳನ್ನು ಹಮ್ಮಿಕೊಂಡಿದ್ವಿ. ಇನ್ನು ಆಗಸ್ಟ್ ಕೊನೆಯ ತನಕ ಈ ರಾಗಿ ತಳಿಗಳನ್ನು ಬಿತ್ತನೆ ಮಾಡಬಹುದು. ಉದಾಹರಣೆಗೆ ರೈತ ಆಗಸ್ಟ್ನಲ್ಲೂ ಕೂಡ ಮಳೆ ಬರಲಿಲ್ಲ ಅಂದರೆ ಸೆಪ್ಟೆಂಬರ್ ಬಂದಾಗ ಅದರಲ್ಲಿ ಕೂಡ ಯಾವ್ಯಾವ ಬೆಳೆಗಳನ್ನು ಬೆಳಿಬೇಕು. ಉದಾಹರಣೆಗೆ ನಮ್ಮಲ್ಲಿ ಅಕ್ಕಿ ಅವರೆ ಅಂತ ಇದೆ, ಅದೇ ರೀತಿಯಾಗಿ ದಂಟಿನ ಸೊಪ್ಪು ಇದೆ, ಅದೇ ರೀತಿಯಾಗಿ ಎಣ್ಣೆಕಾಳು ಬೆಳೆಗಳಿಗೂ ರೈತ ಬೆಳಿತೀನಿ ಅಂದಾಗ ಎಣ್ಣೆಕಾಳು ಬೆಳೆಗಳಲ್ಲಿ ಕೂಡ ಅವನಿಗೆ ಒಂದು ಆಪ್ಷನ್ ಇದೆ. ಅಂದರೆ ಇದರಲ್ಲಿ ನಾವು ಹುಚ್ಚೆಳ್ಳು ಬೆಳೆದಿದ್ದೀವಿ. ಅದೇ ರೀತಿಯ ಸೂರ್ಯಕಾಂತಿ ಇತ್ತೀಚೆಗೆ ನಮ್ಮ ವಿಶ್ವವಿದ್ಯಾಲಯದ ಬಿಡುಗಡೆಯಾದಂಥ ಕೆ ಬಿ ಎಸ್ ಎಚ್ ಎಪ್ಪತ್ತೆಂಟು ಅಂತ ಒಂದು ಹೊಸ ಒಂದು ಸಂಕರಣ ತಳಿಯನ್ನು ಬಿಡುಗಡೆ ಮಾಡಿದ್ವಿ. ತಳಿಗಳು ಕೂಡ ಇಲ್ಲಿ ಪ್ರಾತ್ಯಕ್ಷಿಕೆ ಮಾಡಿದ್ವಿ. ಅದೇ ರೀತಿಯಾಗಿ ಈ ಒಂದು ಖುಷ್ಕಿ ಪ್ರದೇಶದಲ್ಲಿ ರೈತ ಹೆಚ್ಚಾಗಿ ಈ ದನಗಳ ದನಕರುಗಳನ್ನು ಕಟ್ಟಿರ್ತಾನೆ. ಅಂಥ ಒಂದು ಸಂದರ್ಭದಲ್ಲಿ ನಾವು ಯಾವೆಲ್ಲ ಮೇವಿನ ಬೆಳೆಗಳನ್ನು ಈ ತಡವಾಗಿ ಮಳೆ ಬಂದಾಗ ಯಾವೆಲ್ಲ ಮೇವಿನ ಬೆಳೆಗಳನ್ನು ಬೆಳಿಬಹುದು ಅಂಥ ಮೇವಿನ ಬೆಳೆಗಳು ಕೂಡ ಸುಮಾರು ಮೂರರಿಂದ ನಾಲ್ಕು ಹೊಸ ತಳಿಗಳನ್ನು ನಾ ಈ ಒಂದು ತಾಂತ್ರಿಕ ಉದ್ಯಾನದಲ್ಲಿ ನಾವು ಈ ಒಂದು ಮೇವಿನ ಬೆಳೆಗಳ ಪ್ರಾತ್ಯಕ್ಷಿಕೆಯನ್ನು ಕೂಡ ಹಮ್ಮಿಕೊಂಡಿದ್ದೀವಿ. ಅದೇ ರೀತಿಯಾಗಿ ಈ ಮಣ್ಣಿನ ಫಲವತ್ತತೆ ಯಾವ ರೀತಿಯಾಗಿ ಮಣ್ಣಿನ ಫಲವತ್ತತೆಯನ್ನು ಹೆಚ್ಚಿಸಿಕೊಂಡು, ಉದಾಹರಣೆಗೆ ಈ ಒಂದು ತಾಂತ್ರಿಕ ಉದ್ಯಾನವನದಲ್ಲಿ ಎರಡು ಬೆಳೆ ಪದ್ಧತಿ ಅಂದರೆ ಈ ಪೂರ್ವ ಮುಂಗಾರು ಹಂಗಾಮಿನಲ್ಲಿ ನಮ್ಮ ಒಂದು ದಕ್ಷಿಣ ಕರ್ನಾಟಕ ಭಾಗದಲ್ಲಿ ಮಳೆ ಹೆಚ್ಚಾದ ಕಾರಣದಿಂದ ಅಂಥ ಮಳೆಯನ್ನು ನಾವು ಸದ್ಬ ಸದುಪಯೋಗಪಡಿಸಿಕೊಂಡು ಅಲಸಂದೆ ಅಲಸಂದೆ ಬೆಳೆಗಳನ್ನು ಅಥವಾ ಇನ್ಯಾವುದೇ ಒಂದು ದ್ವಿದಳ ಧಾನ್ಯಗಳನ್ನು ಬೆಳೆದು ಕಟಾವು ಮಾಡಿ ಆ ಕಟಾವು ನಂತರ ಆ ಒಂದು ಬೆಳೆ ಪಳೆಯುಳಿಕೆಗಳನ್ನು ಮಣ್ಣಿನಲ್ಲಿ ಸೇರಿಸಿದ್ದಾಗಿ ಮಣ್ಣಿನ ಫಲವತ್ತತೆ ಜಾಸ್ತಿ ಆಗ್ತದೆ. ಆ ಮಣ್ಣಿನ ಫಲವತ್ತತೆ ಆ ಪಳೆಯುಳಿಕೆಗಳನ್ನು ಸೇರಿಸಿ ಎರಡನೇ ಬೆಳೆಯಾಗಿ ರಾಗಿ ಬೆಳೆಯನ್ನು ಅಂದರೆ ಅಲ್ಪಾವಧಿ ತಳಿಗಳಾದ M L three sixty five, G P U forty eight ಇಂಥ ಒಂದು ತಳಿಗಳನ್ನು ಬಳಸಿದ್ದೆ ಆದರೆ ಮಣ್ಣಿನ ಫಲವತ್ತತೆ ಕೂಡ ಜಾಸ್ತಿ ಆಗ್ತದೆ. ಅದೇ ರೀತಿಯಾಗಿ ಎರಡು ಬೆಳೆಗಳನ್ನು ನಾವು ತಗೊಳ್ಬೇಕಾಗುತ್ತೆ. ಇನ್ನು ಮಿಶ್ರ ಬೆಳೆಗಳು ಮತ್ತು ಅಂತರ ಬೆಳೆಗಳು ಕೂಡ ಬಹಳ ಮುಖ್ಯವಾದ್ದು. ಈ ಒಂದು ಖುಷ್ಕಿ ಪ್ರದೇಶದಲ್ಲಿ ಯಾವುದೇ ರೈತ ಒಂದು ಬೆಳೆ ಬೆಳೆಯಲಾರದೆ ಒಂದೇ ಬೆಳೆಯಲ್ಲಿ ಎರಡು ಅಥವಾ ಮೂರು ಬೆಳೆಗಳನ್ನು ಬೆಳೆದಿದ್ದೆ ಆದರೆ ಖಂಡಿತ ಅವರಿಗೆ ಹೆಚ್ಚಿನ ಒಂದು ಲಾಭ ಬರುತ್ತೆ. ಉದಾಹರಣೆಗೆ ಮೆಕ್ಕೆಜೋಳದಲ್ಲಿ ಇತ್ತೀಚಿನ ದಿನಗಳಲ್ಲಿ ಈ ಬಾಗೇಪಲ್ಲಿ, ಕೋಲಾರ, ತುಮಕೂರು, Bengaluru ಗ್ರಾಮಾಂತರ ಜಿಲ್ಲೆಗಳಲ್ಲಿ ಮೆಕ್ಕೆಜೋಳ ಕೂಡ ಒಂದು ಜಾಸ್ತಿ ವಿಸ್ತೀರ್ಣ ಇದೆ. ಈ ಮೆಕ್ಕೆಜೋಳದಲ್ಲಿ ಏನೆಲ್ಲ ಒಂದು ಮಿಶ್ರ ಬೆಳೆಗಳು, ಅದರಲ್ಲಿ ಯಾವ ರೀತಿಯಾಗಿ ತೊಗರಿಯಾಗಿ ಮಿಶ್ರ ಬೆಳೆಯನ್ನು ಬೆಳೆಯಬಹುದು. ಅದೇ ರೀತಿಯಾಗಿ ಈ ಔಡಲದಲ್ಲಿ ಈ ಇತ್ತೀಚಿನ ನಮ್ಮ ಒಂದು Bengaluru ಪ್ರದೇಶದಲ್ಲಿ ಈ ಔಡಲದಲ್ಲಿ ಒಂದು ಬೊಟ್ರೈಟಿಸ್ ಡಿಸೀಸ್ ಹಾವಳಿಯನ್ನು ಯಾವ ರೀತಿ ಕಡಿಮೆ ಮಾಡಬಹುದು ಅನ್ನೋದು ಕೂಡ, ಅದರಲ್ಲಿ ಯಾವ ರೀತಿ ಒಂದು ನಾವು ಸ್ಟ್ಯಾಗರ್ಡ್ ನಿಪ್ಪಿಂಗ್ ಅಂತ ಏನು ಹೇಳ್ತೀವಿ, ಕುಡಿ ಚಿವುಟೋದು, ಇಂಥ ಒಂದು ಕುಡಿ ಚಿವುಟೋದ್ರಿಂದ ಆ ರೋಗ ಬಾಧೆ ಕಡಿಮೆ ಆಗುತ್ತೆ ಅಂತ ಒಂದು ಪ್ರಾತ್ಯಕ್ಷಿಕೆಗಳನ್ನು ಹಮ್ಮಿಕೊಂಡಿದ್ದೀವಿ. ಅದೇ ರೀತಿಯಾಗಿ ಇನ್ನು ನಮ್ಮ ರಾಗಿಯಲ್ಲಿ ಕೂಡ ವಿವಿಧ ಒಂದು ಮಿಶ್ರ ಬೆಳೆಗಳನ್ನು ವಿವಿಧ ಮಿಶ್ರ ಬೆಳೆಗಳನ್ನು ಬೆಳೆದಿದ್ದೆ ಆದರೆ ಖಂಡಿತ ಅದರಲ್ಲಿ ಹೆಸರು ಇರ್ಬೋದು, ಇನ್ನು ಅಥವಾ ಸೋಯಾ ಇರ್ಬೋದು, ಇಂಥ ಒಂದು ಮಿಶ್ರ ಬೆಳೆಗಳನ್ನು ಬೆಳೆದಾಗ ಆ ಮಿಶ್ರ ಬೆಳೆಗಳನ್ನ ಕಟಾವು ಮಾಡಿ ಈ ತೊಗರಿಯಲ್ಲಿ ಬರ್ತಕ್ಕಂಥ ಒಂದು ಸಿಂಪರಣೆಗೆ ಖರ್ಚನ್ನು ರೈತರು ಮಾಡ್ಕೋಬಹುದು. ಸೊ ಅದೇ ರೀತಿಯಾಗಿ ಈ ಒಂದು ತಾಂತ್ರಿಕ ಉದ್ಯಾನದಲ್ಲಿ ಉತ್ಕೃಷ್ಟ ಬೆಳೆಗಳಾದ ಈ ದಂಟಿನ ಅವರೆ ಇರ್ಬೋದು, ಅದೇ ರೀತಿ ಕಿನೋವಾ ಇರ್ಬೋದು, ಇಂಥ ಒಂದು ಬೆಳೆಗಳನ್ನು ಕೂಡ ನಾವು ಪ್ರಚುತಪಡಿಸಿದ್ವಿ. ಇದಲ್ಲದೆ ಇತ್ತೀಚಿನ ದಿನಗಳಲ್ಲಿ ಈ ಒಂದು ಸಿರಿಧಾನ್ಯಗಳು, ಈ ಸಿರಿಧಾನ್ಯಗಳಿಗೆ ಕೂಡ ರೈತರು ಹೆಚ್ಚಿನ ಒಂದು ಮಹತ್ವ ಕೊಡ್ತಾ ಇದ್ದಾರೆ. ಆ ಒಂದು ಆರು ಸಿರಿಧಾನ್ಯಗಳಲ್ಲಿ ಸುಧಾರಿತ ತಳಿಗಳನ್ನು ಕೂಡ ನಾವು ನವಣೆ ಇರ್ಬೋದು, ಇತ್ತೀಚೆಗೆ ಕೊರಲೆ ಅಂತ ಮೊದಲು ಇದನ್ನ ರೈತರೆಲ್ಲರೂ ಮೇವಿಗಾಗಿ ಉಪಯೋಗಿಸಿದ್ರು. ಆ ಕೊರಲೆನೂ ಕೂಡ ಈ ಒಂದು ಪ್ರಾತ್ಯಕ್ಷಿಕೆಯಲ್ಲಿ ಆ ಒಂದು ನಮ್ಮದು ಒಂದು ಧಾನ್ಯದ ಸಲುವಾಗಿ ಸುಮಾರು ಆರು ಒಂದು ಸಿರಿಧಾನ್ಯಗಳನ್ನು ಹಮ್ಮಿಕೊಂಡಿದ್ದೀವಿ ರೈತರಿಗಾಗಿ.
ಈಗ ಖುಷ್ಕಿ ಬೇಸಾಯದಲ್ಲಿ ಹೊದಿಕೆಯು ಬಹಳ ಮಹತ್ವದ ಪಾತ್ರವನ್ನು ವಹಿಸ್ತದೆ. ಹೊದಿಕೆ ಅಂತಂದರೆ ಮಲ್ಚಿಂಗು. ಇಲ್ಲಿ ನೋಡಿದ್ದೀವಿ, ನಮ್ಮ ನಮ್ಮ ಕೃಷಿಯಲ್ಲಿ ಬರ್ತಕ್ಕಂಥ ಯಾವುದೇ ಒಂದು ತ್ಯಾಜ್ಯ ವಸ್ತುಗಳಾಗಿರ್ಬೋದು, ನಾವು ಅದನ್ನು ನಾವು ಮಲ್ಚಿಂಗ್ ಮಲ್ಚ್ ಮಾಡಬಹುದು. ನಾವು ಇಲ್ಲಿ ಮಲ್ಚಿಂಗ್ ಮಾಡಿದ್ದೀವಿ. ಏನು ಬರ್ತಕ್ಕಂಥ ನಮ್ಮ ಏನು ಈ ಕಳೆ ಬಂತ, ಆ ಕಳೆ ಬಂದಿರತಕ್ಕಂಥದ್ದನ್ನ ನಾವಿಲ್ಲಿ ಮಲ್ಚ್ ಮಾಡಿದ್ದೀವಿ. ಈಗ ಇಲ್ಲಿ ನೋಡಿ, ಇಲ್ಲಿ ಮಲ್ಚ್ ಮಾಡಿಲ್ಲ ನಾವು. ಈ ಒಂದು ಚಿಲ್ಲಿಗೆ ಈಗ ಒಂದು ಇಲ್ಲಿ ಇದು ಈ ಒಂದು ಪ್ಲಾಟು ಮಲ್ಚ್ ಮಾಡಿರ್ತಕ್ಕಂಥದ್ದು, ಇದು ಮಲ್ಚ್ ಮಾಡಿರ್ ಮಾಡಿದ ಇಲ್ಲ ಇಲ್ಲದಿರ್ತಕ್ಕಂಥದ್ದು. ಈಗ ಇದರಿಂದ ಏನೇನು ಮಲ್ಚ್ ಮಾಡೋದ್ರಿಂದ ಏನೇನು ಅನುಕೂಲ ಇದೆ ಅಂತಂದರೆ, ಈಗ ಮಳೆ ಬರ್ಬೇಕಾರೆ ಆ ಮಣ್ಣು ಕೊಚ್ಚಣೆಯಾಗೋದನ್ನ ಇದು ತಡೆಯುತ್ತದೆ. ಅಲ್ಲಿ ಪೋಷಕಾಂಶಗಳು ಹರಿದು ಹೋಗ ಹೋಗತಕ್ಕಂಥ ಪೋಷಕಾಂಶಗಳು ಅದು ತಡೆ ಇಲ್ಲಿ ತಡೆಯುತ್ತೆ. ಇಲ್ಲಿ ಆವಿಯ ಪ್ರಮಾಣ ಜಾಸ್ತಿ ಆಗುತ್ತೆ, ಇಲ್ಲಿ ಆವಿಯ ಪ್ರಮಾಣ ಕಡಿಮೆ ಆಗುತ್ತೆ. ಹೆಚ್ಚು ಹೆಚ್ಚು ದಿವಸ ತೇವ ತೇವಾಂಶ ಅದರಲ್ಲಿ ಹಿಡಿದು ಹಿಡಿದುಕೊಂಡಿರುತ್ತೆ. ಇಷ್ಟಲ್ದಲೇ ಇದು ಏನು ನಾವು ಏನು ಮಲ್ಚಿಂಗ್ ಹೊದಿಕೆ ಒದಗಿಸಿರ್ತೀವೋ, ಕೃಷಿ ತ್ಯಾಜ್ಯ ವಸ್ತುಗಳನ್ನ ಹೊದಿಕೆ ಕೊಟ್ಟಿರ್ತೀವೋ ಅದು ಸಹ ಕರಗಿ ಅದು ಪೋಷಕಾಂಶಗಳನ್ನು ಹೆಚ್ಚು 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 ಹೆಚ್ಚಿಗೆ ಮಾಡುತ್ತೆ. ಹೆಚ್ಚಿಗೆ ಮಾಡೋದ್ರಿಂದ ಫಲ ಫಲವತ್ತತೆ ಜಾಸ್ತಿ ಆಗುತ್ತೆ. ಫಲವತ್ತತೆ ಜಾಸ್ತಿ ಆಗೋದ್ರಿಂದ ಉತ್ಕೃಷ್ಟವಾಗಿ ಗಿಡ ಬೆಳವಣಿಗೆ ಆಗುತ್ತೆ.
ಮಣ್ಣಿನ ಫಲವತ್ತತೆ ಇರ್ಬೋದು, ವಿವಿಧ ಬೆಳೆ ಪದ್ಧತಿಗಳಿರ್ಬೋದು, ಸುಧಾರಿತ ತಳಿಗಳಿರ್ಬೋದು, ಈ ಒಂದು ಒಣ ಬೇಸಾಯ ತಾಂತ್ರಿಕಗಳನ್ನು ಖಂಡಿತ ರೈತರು ಅನುಸರಿಸಿದ್ದೇ ಆದರೆ ಖಂಡಿತ ಇದರಿಂದ ಅವರಿಗೆ ಲಾಭ ಆಗುತ್ತೆ.